ಬೆಂಗಳೂರು ಗ್ರಾಮಾಂತರ ಸಂಸದ ಡಾ. ಸಿಎನ್ ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ರಾಮನಗರದಲ್ಲಿಂದು ದಿಶಾ ಸಭೆ ನಡೆಯಿತು. ಈ ವೇಳೆ ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿಗ್ವಿಜಯ್ ಬೋಡ್ಸೆ, ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಹಾಸ್ಪಿಟಲ್ ನಡೆಸ್ತಾ ಇದ್ದೀವಿ. ನಾವು ಪಂಚಕರ್ಮ ಎಕ್ಸ್ಪರ್ಟ್ಸ್ಗಳೆಲ್ಲ ಇದ್ದಾರೆ.
ಅರ್ಜಿಗಳನ್ನ ಅವರು ಎಲಿಜಿಬಲ್ ಅಪ್ಲಿಕೇಶನ್ಸ್ ಅಂತ ಹೇಳಿ ಇದು ಮಾಡಿದ್ದಾರೆ ಸರ್. ಈಗ ಅದರ ಸಂಬಂಧಪಟ್ಟದ್ದು NOCಗಳು ಕಂದಾಯ ಇಲಾಖೆಯಿಂದ.
ತೀರ್ಮಾನ.
ಸಭೆಯಲ್ಲಿ ಜಲ್ ಜೀವನ್, ಕಂದಾಯ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಯೋಜನೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಬಳಿಕ ಡಾ. ಸಿಎನ್ ಮಂಜುನಾಥ್, ಜನರು ಅನಗತ್ಯವಾಗಿ ಅಧಿಕ ಬಡ್ಡಿಗೆ ಸಾಲ ಪಡೆಯಬಾರದು, ಈ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಬೇಕಾದ ಅಗತ್ಯವಿದೆ ಎಂದರು.
ಮಾತ್ರ ಅಂತರ್ಜಲ ಬರೋದು, ನಂತರ ಬೋರ್ವೆಲ್ಗಳೆಲ್ಲ ಚಾರ್ಜ್ ಆಗೋಂಥದ್ದು. ಇನ್ನು ಈ ಮೈಕ್ರೋ ಫೈನಾನ್ಸಿಂಗ್ ಅಂದ್ಬಿಟ್ಟು ಈ ಲೇವಾದೇವಿ ಅಂತ ಏನು ಹೇಳ್ತೀವಿ, ಇದು ಕೆಲವು ಜನರನ್ನ, ಬಡವರನ್ನ ಅಥವಾ ಮಧ್ಯಮ ವರ್ಗದವ್ರನ್ನ ಸುಲಿಗೆ ಆಗ್ತಾ ಇದೆ. ಅದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿ ಸ್ಪಂದಿಸಬೇಕು ಅಥವಾ ಸಹ ನಮ್ಮ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿ ಅವ್ರು ಯಾವ ರೀತಿ ಇದನ್ನ ಈ ಪಿಡುಗನ್ನ ತಡಿಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ.